ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಸೋಮವಾರ ಅಮಾವಾಸ್ಯೆ, somavathi amavasye. ಈ ದಿನದ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಈ ವಿಶೇಷತೆಯನ್ನು ಭವಿಷ್ಯತ್ ಪುರಾಣದಲ್ಲಿ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಬೋಧಿಸಿದರೆ ಅದನ್ನು ಇವತ್ತು ನಾವು ನೋಡೋಣ. ಕುರುಕ್ಷೇತ್ರ ಯುದ್ಧವೆಲ್ಲ ಮುಗಿದ ನಂತರ ಭೀಷ್ಮಾಚಾರ್ಯರು ಶರಶಯ್ಯೆಯಲ್ಲಿ ಮಲ್ಕೊಂಡಿದ್ದಾರೆ. ಅವರನ್ನು ನೋಡಲಿಕ್ಕೆ ವೇದವ್ಯಾಸರು, ಶ್ರೀಕೃಷ್ಣ ಎಲ್ಲರೂ ಬಂದಿದ್ದಾರೆ. ಮತ್ತು ಧರ್ಮರಾಜನಿಗೆ ಅನೇಕ ಪ್ರಶ್ನೆಗಳು ಉದ್ಭವ ಆಗತ್ತೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನಾನು ಹೇಳೋದಕ್ಕಿಂತ ನಿನ್ನ ತಾತನಾದಂತಹ ಭೀಷ್ಮಾಚಾರ್ಯರ ಬಾಯಿಂದಲೇ ನೀನು ಇದನ್ನು ಕೇಳು, ನಿನ್ನ ಸಂದೇಹವನ್ನು ಪರಿಹಾರ ಮಾಡ್ಕೊ ಅಂತ ಹೇಳಿ ಭೀಷ್ಮಾಚಾರ್ಯರ ಬಳಿಗೆ ಧರ್ಮರಾಜನನ್ನು ಕರ್ಕೊಂಡು ಬಂದಿದ್ದಾರೆ. ಆಗ ಧರ್ಮರಾಜ ಹೇಳ್ತಾನೆ ಭೀಷ್ಮರ ಬಳಿ, ದುರ್ಯೋಧನನ ದುಷ್ಟವಾದ ಭಾವನೆಯಿಂದ ಕುರುಕುವ ಕುಲ ಎಲ್ಲ ನಾಶ ನಾಶ ಆಗಿದೆ, ರಾಜರೇ ಇಲ್ಲದಂತಾಗಿದೆ, ಬಾಲಕರು ವೃದ್ಧರ ಹೊರತಾಗಿ ಯುವಕರು ಯಾರೂ ಇಲ್ಲ, ನಾವು ಐದು ಜನ ಮಾತ್ರ ಉಳ್ಕೊಂಡಿದ್ದೇವೆ, ಇಡೀ ಭೂಮಂಡಲಕ್ಕೆ ನಾನು ಅಧಿಪತಿಯಾಗಿದ್ದೇನೆ, ಆದರೆ ಈ ಆಧಿಪತ್ಯ ನನಗೆ ರುಚಿಸ್ತಾ ಇಲ್ಲ. ಉತ್ತರೆಯ ಗರ್ಭ ಅಶ್ವತ್ಥಾಮಾಚಾರ್ಯರ ಅಸ್ತ್ರದಿಂದ ದಗ್ಧವಾಗಿದೆ, ಹೀಗಾಗಿ ನನಗೆ ಸಂತಾನದ ಬಗ್ಗೆಯೂ ಸಂದೇಹ ಇದೆ, ನನ್ನ ವಂಶಾಭಿವೃದ್ಧಿ ಆಗಬೇಕು, ನಮ್ಮ ಮತ್ತು ಪಿಂಡ ಕ್ರಿಯೆ ಕ್ರಿಯೆಗಳನ್ನು ಮಾಡ್ತಕ್ಕಂಥವ್ರು ಯಾರು, ಶ್ರಾದ್ದ ಕರ್ಮವೇ ಲುಪ್ತವಾಗ್ತಕ್ಕಂಥ ಪ್ರಸಂಗ ಬರತ್ತೆ. ಈಗ ನಮಗೆ ಉತ್ತರ ಉತ್ತರೆಯ ಗರ್ಭವೇ ನಮಗೆ ಈಗ ಎಲ್ಲದಕ್ಕೂ ಆಧಾರ ಅಂತ ಕೇಳಿದಾಗ ಭೀಷ್ಮಾಚಾರ್ಯರು ಹೇಳ್ತಾರೆ, ದುಃಖಿಸಬೇಡ ಧರ್ಮರಾಜ, ನಿನಗೆ ಒಂದು ವ್ರತವನ್ನು ಉಪದೇಶ ಮಾಡ್ತೀನಿ. ಆ ರ ಆ ವ್ರತದ ಸ್ಮರಣೆಯಿಂದಲೇ ಸಂತತಿ ಸ್ಥಿರವಾಗತ್ತೆ, ನಮಗೆ ಪಿತೃಗಳ ಆಸೆಗಳು ಈಡೇರತ್ತೆ. ಅಮಾವಾಸ್ಯೆ ಮತ್ತು ಸೋಮವಾರ ಇವೆರಡೂ ಕೂಡಿದಾಗ ಇದು ಒಂದು ಅಪೂರ್ವವಾದಂತಹ ಯೋಗ ಬರುತ್ತೆ ನಮಗೆ. ಈ ಸಮಯದಲ್ಲಿ ಅಶ್ವತ್ಥ ವೃಕ್ಷದ ಮೂಲದಲ್ಲಿ ಭಗವಂತ ಜನಾರ್ದನನಾದ ಭಗವಂತನನ್ನು ಪೂಜೆ ಮಾಡಬೇಕು. ನೂರ ಎಂಟು ಪ್ರದಕ್ಷಿಣೆಗಳನ್ನು ಅಶ್ವತ್ಥ ವೃಕ್ಷಕ್ಕೆ ಹಾಕಬೇಕು. ನಮ್ಮ ವೈಭವಕ್ಕೆ ಅನುಗುಣವಾಗಿ ನೂರ ಎಂಟು ರತ್ನಗಳು ಅಥವಾ ಸ್ವರ್ಣಾದಿ ಧಾತುಗಳಿಂದ ನಿರ್ಮಿತವಾದ ನಾಣ್ಯಗಳು ಅಥವಾ ನೂರೆಂಟು ಹಣ್ಣುಗಳು, ಈ ರೀತಿ ಯಾವುದಾದ್ರೂ ಕೈಯಲ್ಲಿ ಹಿಡ್ಕೊಂಡು ನಾವು ನೂರ ಎಂಟು ನಮಸ್ಕಾರವನ್ನು ಮಾಡಬೇಕು. ಇದು ವ್ರತಕ್ಕೆ ರಾಜ ಅನ್ಸ್ಕೊಂಡಿದೆ. ಇದು ಭಗವಂತನಿಗೆ ಅತಿ ಪ್ರಿಯವಾದಂತಹ ವ್ರತ. ವಿಷ್ಣುವಿಗೆ ಯಾವುದು ಪ್ರಿಯವಾಗಿರುತ್ತೋ ಅದೆಲ್ಲ ಪ್ರಧಾನವಾಗಿರುತ್ತೆ. ಈ ವಿಷಯದಲ್ಲಿ ಯಾವ ಸಂದೇಹನೂ ಇಲ್ಲ. ನೀನು ದ್ರೌಪದಿ ಮತ್ತು ಸುಭದ್ರೆಯರಿಂದ ಈ ವ್ರತವನ್ನು ಮಾಡಿಸು, ಅವಳ ಗರ್ಭ ಸುಖವಾಗಿ ಇರುತ್ತೆ ಮತ್ತು ಒಳಗಿರ್ತಕ್ಕಂಥ ಜೀವ ಬದುಕಿ ಬೆಳಗ್ತಾನೆ, ಗುಣವಂತನಾಗ್ತಾನೆ, ಮೂರ್ಲೋಕದಲ್ಲೂ ಮಿಶ್ರಿತನಾಗ್ತಾನೆ. ಈ ವಿಧವಾದಂತಹ ಭೀಷ್ಮಾಚಾರ್ಯರ ಮಾತನ್ನು ಕೇಳಿ ಧರ್ಮರಾಜ ಮತ್ತೆ ಕೇಳ್ತಾನೆ, ಪಿತಾಮಹರೇ, ಈ ವ್ರತರಾಜನನ್ನು ನನಗೆ ವಿಸ್ತಾರವಾಗಿ ಉಪದೇಶ ಮಾಡಿ. ಯಾರು ಈ ವ್ರತವನ್ನು ಮಾಡಿದ್ರು, ಯಾರಿಂದ ಈ ವ್ರತ ವಿಹಿತವಾಗಿದೆ, ಈ ಎಲ್ಲ ವಿಷಯಗಳನ್ನ ದಯಮಾಡಿ ನನಗೆ ತಿಳಿಸಿ ಅಂತ ಕೇಳ್ತಾರೆ. ಧರ್ಮರಾಜರ ಮಾತುಗಳನ್ನು ಕೇಳಿ ಭೀಷ್ಮಾಚಾರ್ಯರು ಹೇಳ್ತಾರೆ, ತುಂಬ ತುಂಬ ಸುಂದರವಾದಂತಹ ಒಂದು ಕತೆ. ಈ ಕಥೆಯನ್ನು ಎಲ್ಲರೂ somavathi amavasye ದಿನ ಶ್ರವಣ ಮಾಡಲೇಬೇಕಾಗಿರ್ತಕ್ಕಂಥದ್ದು. ಕಾಂಚೀಪುರದಲ್ಲಿ ದೇವಸ್ವಾಮಿ ಅಂತ ಹೇಳಿ ಒಬ್ಬ ಬ್ರಾಹ್ಮಣ ಇರ್ತಾನೆ. ತುಂಬ ಸುಂದರವಾದಂತಹ ಕುಬೇರನ ಅಲಕಾಪುರಿಯಂತೆ ಕಂಗೊಳಿಸ್ತಕ್ಕಂಥ ಕಾಂಚಿ ಕ್ಷೇತ್ರ. ಅಲ್ಲಿ ಈ ದೇವಸ್ವಾಮಿ ಅಂತಕ್ಕಂಥ ಬ್ರಾಹ್ಮಣ, ಅವನ ಧರ್ಮಪತ್ನಿ ಧನವತಿ, ಅತ್ಯಂತ ಶು ಶುಭ ಲಕ್ಷಣ ಉಳ್ಳ ಉಳ್ಳಂಥವಳು. ಇವರಿಗೆ ಏಳು ಜನ ಗಂಡು ಮಕ್ಕಳಾಗ್ತಾರೆ ಮತ್ತು ಒಬ್ಬಳು ಹೆಣ್ಣು ಮಗಳು ಗುಣವತಿ ಅಂತ ಹೇಳಿ ಒಂದು ಹೆಣ್ಣು ಮಗು ಇರುತ್ತೆ. ಅವಳು ಹೆಸರಿಗೆ ತಕ್ಕಂತೆ ಗುಣವತಿಯಾಗಿ ಇರ್ತಾಳೆ. ಅವಳಿಗೆ ಇನ್ನೂ ವಿವಾಹ ಆಗಿರೋದಿಲ್ಲ. ಅನುರೂಪನಾದಂತಹ ಪತಿಯನ್ನು ಹುಡುಕ್ತಿರ್ತಾರೆ. ಇದೇ ಸಮಯಕ್ಕೆ ಅವ್ರ ಮನೆಗೆ ಭಿಕ್ಷಾರ್ಥಿಯಾಗಿ ಒಬ್ಬ ಬ್ರಾಹ್ಮಣ ಬರ್ತಾನೆ. ವಿಶಿಷ್ಟ ಕಾಂತಿಯಿಂದ ಕೂಡಿರ್ತಕ್ಕಂಥ ಸಂಪನ್ನನಾದಂತಹ ಅಗ್ನಿಯಂತೆ ಕಂಗೊಳಿಸಿರ್ತಕ್ಕಂಥ ಆ ಬ್ರಾಹ್ಮಣ ದೇವಸ್ವಾಮಿಯ ಮನೆಯ ಬಾಗಿಲಿಗೆ ಬರ್ತಾನೆ. ಅವರನ್ನು ಆಶೀರ್ವಾದ ಮಾಡ್ತಾನೆ. ಏಳು ಜನ ಸೊಸೆಯಂದಿರು ಲಘು ಬಗೆಯಿಂದ ಭಿಕ್ಷೆಯನ್ನು ತಂದು ಆ ಬ್ರಾಹ್ಮಣನಿಗೆ ನೀಡ್ತಾರೆ. ಅವರೆಲ್ಲರಿಗೂ ಸೌಭಾಗ್ಯವತಿಯಾಗು, ಪುತ್ರವತಿಯಾಗು ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾನೆ ಆ ಬ್ರಾಹ್ಮಣ. ಗುಣವತಿ ಕೂಡ ಬಂದು ನಮಸ್ಕಾರವನ್ನು ಮಾಡಿದಾಗ ನೀನು ಧರ್ಮವತಿಯಾಗು ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾನೆ. ಇದನ್ನು ತಾಯಿಗೆ ಬಂದು ಹೇಳ್ತಾಳೆ, ಅಮ್ಮ ನೀನು ಧರ್ಮವತಿಯಾಗು ಅಂತ ಹೇಳಿ ಆಶೀರ್ವಾದ ಮಾಡಿದರೆ ಏನು ಕೇಳಮ್ಮ ಅಂತ ಹೇಳಿ. ಮತ್ತು ನಮಸ್ಕಾರವನ್ನು ಮಾಡಿದಾಗ ಅದೇ ರೀತಿ ಮತ್ತು ಮತ್ತು ಪುನಃ ನಮಸ್ಕಾರವನ್ನು ಮಾಡಿದಾಗ ಧರ್ಮವತಿಯಾಗು ಅಂತ ಹೇಳಿ ಆಶೀರ್ವಾದವನ್ನು ಮಾಡ್ತಾನೆ ಆ ಬ್ರಾಹ್ಮಣ. ಆಗ ತಾಯಿ ಧನವತಿ ಬಂದು ಕೇಳ್ತಾಳೆ, ನೀವು ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ನನ್ನ ಸೊಸೆಯಂದ್ರಿಗೆಲ್ಲ ಪುತ್ರವತಿಯಾಗು, ಸೌಭಾಗ್ಯವತಿಯಾಗು, ರೂಪವತಿಯಾಗು ಅಂತ ಹೇಳಿ, ಗುಣವತಿಯಾಗು ಅಂತ ಹೇಳಿ ಆಶೀರ್ವಾದವನ್ನು ಮಾಡಿದ್ರಿ. ನನ್ನ ಮಗಳಿಗೆ ಬರೀ ಧರ್ಮವತಿಯಾಗು ಅಂತ ಹೇಳ್ತಿದ್ದೀರಾ, ಯಾಕೆ ಇದೇನು ಮರ್ಮ ಇದೆ, ನಮಗೆ ದಯಮಾಡಿ ಮರ್ಮ ಮರ್ಮವನ್ನು ತಿಳಿಸಿ ಅಂತ ಹೇಳಿ ಕೇಳ್ತಾಳೆ. ಆಗ ಬ್ರಾಹ್ಮಣ ಹೇಳ್ತಾನೆ, ಅಮ್ಮ ಇವಳ ಭವಿಷ್ಯವನ್ನು ಹೇಳ್ತೀನಿ ಕೇಳು. ಇವಳಿಗೆ ನಾನು ಯೋಗ್ಯವಾದ ಆಶೀರ್ವಾದವನ್ನೇ ಮಾಡಿದ್ದೀನಿ. ಕಾರಣ ವಿಧವೆಯ ಧರ್ಮಗಳನ್ನೇ ಇವಳು ನಿರಂತರವಾಗಿ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ನಾನು ಈ ರೀತಿ ಆಶೀರ್ವಾದವನ್ನು ಮಾಡಿದೆ. ಇದನ್ನು ಕೇಳಿದಂತಹ ತಾಯಿ ಗಾಬರಿಯಿಂದ, ಏನು ಹೇಳ್ತಿದ್ದೀರಾ ನೀವು, ಏನಾಯಿತು, ಏನು ಇವಳ ಪೂರ್ವಜನ್ಮದ ಕರ್ಮ ಅಂತ ಕೇಳಿದಾಗ, ಇಲ್ಲ ಇವಳು ಪೂರ್ವಜನ್ಮದ ಕರ್ಮದಿಂದ ಇವಳು ಮದುವೆ ಆಗ್ತಾಳೆ, ಮದುವೆ ಆಗಿ ತಾಳಿಯನ್ನು ಕಟ್ಟಿ ನಂತರ ಸಪ್ತಪದಿ ಆಗುವಂತಹ ಸಮಯದಲ್ಲಿ ಇವಳಿಗೆ ವೈಧವ್ಯ ಬರುತ್ತೆ ಅಂತ ಹೇಳ್ತಾನೆ. ಕಾರಣ ಏನು ಅಂತ ಕೇಳಿದಾಗ, ಇವಳು ಹಿಂದೆ ಸೋಮವತಿ ಅಮಾವಾಸ್ಯೆಯನ್ನು ಮಾಡ್ತೀನಿ ಅಂತ ಸಂಕಲ್ಪವನ್ನು ಮಾಡ್ಕೊಂಡಿದ್ಲು, ಆದರೆ ಆ ಸಂಕಲ್ಪವನ್ನು ನೆರವೇರಿಸಲಿಲ್ಲ, ಆ ವ್ರತವನ್ನು ಮಾಡಲಿಲ್ಲ. ಸಾಮಾನ್ಯವಾಗಿ ಸನ್ ಸಂಕಲ್ಪ, ನಾವೇನು ಸಂಕಲ್ಪ ಮಾಡ್ತೀವಲ್ಲ ಆ ವ್ರತಗಳನ್ನು, ಸತ್ಕರ್ಮಗಳನ್ನು ನಾವು ಎಷ್ಟೇ ಕಷ್ಟ ಆಗಲಿ ಮಾಡಲೇಬೇಕು. ತೀರಾ ರೋಗಾದಿ ಉಪದ್ರವಗಳಿಂದ ನಮಗೆ ಮಾಡೋಕ್ಕೆ ಆಗಲಿಲ್ಲ ಅಂದರೆ ಆ ವ್ರತಗಳ ದರ್ಶನ, ಬೇರೆ ಯಾರಾದರೂ ವ್ರತ ಮಾಡ್ತಿದ್ರೆ ಅದರ ದರ್ಶ ದರ್ಶನವನ್ನಾದರೂ ಮಾಡಬೇಕು, ಸ್ಮರಣೆ ಅಥವಾ ಕಥಾಶ್ರವಣವನ್ನಾದರೂ ನಾವು ಮಾಡಬೇಕು. ಕೇವಲ ಇವಳು ಆಲಸ್ಯದಿಂದ, ಸೋಮಾರಿತನದಿಂದ ಈ ವ್ರತವನ್ನು ಮಾಡಲಿಲ್ಲ.
ಇದರಿಂದ ದೇವದೇವೋತ್ತಮನಾದಂತಹ ಪರಮಾತ್ಮನ ಹೇಳನ ಅಂದರೆ ಅವಮಾನ ಮಾಡಿದ ಹಾಗಾಯಿತು. ಈ ಪಾಪದಿಂದಲೇ ಇವಳು ವಿಧವೆ ಆಗ್ತಾಳೆ. ಅವಳು ಸಂಕಲ್ಪ ಮಾಡಿಕೊಂಡಿರೋದ್ರಿಂದ ನಿಮ್ಮಂತಹ ಧರ್ಮಾತ್ಮರ ಮನೆಯಲ್ಲಿ ಇವಳು ಜನಿಸಿದ್ದಾಳೆ ಅಂತ ಹೇಳಿ ಬ್ರಾಹ್ಮಣ ಹೇಳ್ತಾನೆ. ನಾವು ಸಂಕಲ್ಪ ಮಾಡಿಕೊಂಡಂತಹ ವ್ರತಗಳನ್ನು ಮಾಡಲಿಲ್ಲ ಅಂದರೆ ಭಗವಂತನಿಗೆ ಅವಮಾನ ಮಾಡಿದ ಹಾಗೆ ಅಂತ ಹೇಳಿ ಇಲ್ಲಿ ಬ್ರಾಹ್ಮಣರು ನಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಅಂಥ ಭಗವಂತನನ್ನು, ಪರಮಾತ್ಮನನ್ನು ಅವಮಾನ ಮಾಡಿರೋದ್ರಿಂದ ನರಕದಲ್ಲಿ ಇವಳು ದುಃಖವನ್ನು ಅನುಭವಿಸಿದಾಳೆ. ಪಾಪಶೇಷದಿಂದ ಈ ಜನ್ಮದಲ್ಲಿ ವೈಭ ವೈಧವ್ಯವನ್ನು ಅನುಭವಿಸಬೇಕಾಗಿದೆ. ಕರ್ಮಗಳ ಪರಿಪಾಕ ತುಂಬ ವಿಚಿತ್ರವಾಗಿರುತ್ತೆ. ವ್ರತ ವ್ರತದ ಸಂಕಲ್ಪ ಮಾಡಿರೋದ್ರಿಂದ ನಿಮ್ಮಂಥ ಪುಣ್ಯಾಂತರ ಮನವಲ್ಲಿ ಹುಟ್ಟಿದಾಳೆ. ಈ ಪಾಪದಿಂದ ವೈಧವ್ಯವನ್ನು ಅವಳು ಅನುಭವಿಸಲೇಬೇಕು. ಕರ್ಮದ ಗತಿ ವಿಚಿತ್ರ ಅಲ್ವಾ ತಾಯಿ ಅಂತ ಹೇಳಿ ಆ ಬ್ರಾಹ್ಮಣ ತಾಯಿಗೆ ಹೇಳ್ತಾರೆ. ಆಗ ಆಕೆ ತಾಯಿ ಅಲ್ವಾ ಅವಳು, ಅವಳು ಹೇಳ್ತಾಳೆ, ಈ ಬ್ರಾಹ್ಮಣ ಸಾಮಾನ್ಯ ಅಲ್ಲ, ನಾವು ಅಪಾಯವನ್ನು ಹೇಳ್ತಾ ಇರೋರಿಗೆ ಉಪಾಯವೂ ಗೊತ್ತೇ ಗೊತ್ತಿರುತ್ತೆ, ಹಾಗಾಗಿ ನಾವು ಇವರನ್ನೇ ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ಅವರ ಅವರಿಗೆ ನಮಸ್ಕಾರವನ್ನು ಮಾಡಿ ಮತ್ತೆ ಶರಗೊಡ್ಡಿ ಕೇಳ್ತಾಳೆ, ದಯಮಾಡಿ ನಮಗೆ ಇದರ ಉಪಾಯವನ್ನು ತಿಳಿಸಿಕೊಡಿ, ಅದು ಎಷ್ಟೇ ಕಷ್ಟ ಆದರೂ ನಾವು ಮಾಡ್ತೀವಿ ಅಂತ ಕೇಳ್ತಾಳೆ. ಆಗ ಆ ಬ್ರಾಹ್ಮಣ ಹೇಳ್ತಾರೆ, ನಿನ್ನ ವಿವಾಹ ನಿನ್ನ ಮಗಳ ವಿವಾಹ ಸಂದರ್ಭದಲ್ಲಿ ಸೋಮ ತಾನು ಮಾಡಿದ ವ್ರತದ ಪುಣ್ಯವನ್ನು ಇವಳಿಗೆ ನೀಡಿದ್ದೇ ಆದರೆ ಇವಳ ಜೀವನ ಹಸನಾಗತ್ತೆ, ಇದು ಉಪಾಯ ಅಂತ ಹೇಳ್ತಾರೆ. ಸೋಮ ಅಂದರೆ ಯಾರು, ಏನು, ನಮಗೆ ಅದೇನೂ ಗೊತ್ತಿಲ್ವಲ್ಲ, ಅದ್ರ ಬಗ್ಗೆ ನಮಗೆ ಒಂಚೂರು ತಿಳಿಸ್ಕೊಡಿ ಅಂತ ಆಕೆ ಕೇಳ್ತಾಳೆ. ಅದಕ್ಕೆ ಅವರು ಹೇಳ್ತಾಳೆ, ಸೋಮ ಅಂತಕ್ಕಂಥವಳು ಒಬ್ಳು ಹೆಣ್ಣು ಮಗಳು, ಅವಳು ರಜಕಿ ಅಂದರೆ ವಸ್ತ್ರಕ್ಷಾಲನ ಮಾಡಿಕೊಂಡು ಜೀವನ ಮಾಡ್ತಿರ್ತಕ್ಕಂಥವಳು. ಅವಳು ಸಿಂಹಳ ದ್ವೀಪದಲ್ಲಿ ಇದ್ದಾಳೆ. ಅವಳು ನಿನ್ನ ಮನೆಗೆ ಬಂದು ಬ ಬಂದರೆ ನಿನ್ನ ಮಗಳ ವೈಧವ್ಯ ದೂರವಾಗತ್ತೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ಆಗ ತಾಯಿ ತನ್ನ ಏಳು ಮಕ್ಕಳನ್ನು ಕರೆದು, ನಿಮಗೆ ತಂದೆಯಲ್ಲಿ ಪ್ರೀತಿ ಇದ್ದರೆ, ತಾಯಿಯ ವಚನದಲ್ಲಿ ಗೌರವ ಇದ್ದರೆ ನನ್ನ ಮಾತನ್ನು ಪಾಲಿಸಿ ನಿಮ್ಮ ತಂಗಿಯೊಂದಿಗೆ ಸಿಂಹಳ ದ್ವೀಪಕ್ಕೆ ಹೋಗಿ ಅವಳನ್ನು ಒಲಿಸ್ಕೊಂಡು ಆ ಸೋಮೆಯನ್ನು ನಮ್ಮ ಮನೆಗೆ ಕರೆದುಕೊಂಡು ಬನ್ನಿ. ಅವಳು ಪುಣ್ಯವನ್ನು ಧಾರೆ ಎರೆಸಿ ಕೊಟ್ಟರೆ ನಿಮ್ಮ ತಂಗಿಗೆ ಸೌಮಾಂಗಲ್ಯ ಸಿಗತ್ತೆ ಅಂತ ಈ ಕಾರ್ಯವನ್ನು ನಡೆಸ್ಕೊಡಿ ಅಂತ ಹೇಳಿ ಕೇಳ್ತಾಳೆ. ಆಗ ಆ ಗಂಡು ಮಕ್ಕಳು ಹೇಳ್ತಾರೆ, ಅಮ್ಮ ನಿನಗೆ ಮಕ್ಕಳು ಹೆಣ್ಣು ಮಗಳ ಮೇಲೆ ಎಷ್ಟು ಸ್ನೇಹ ಅಂತ ಇವತ್ತು ನಮಗೆ ಅರ್ಥ ಆಯಿತು. ಅವಳ ಕ್ಷೇಮಕ್ಕೋಸ್ಕರ ನಮ್ಮನ್ನು ನೀವು ದುಡಿಸ್ತೀಯ, ಮಗಳನ್ನು ರಕ್ಷಣೆ ಮಾಡೋಕ್ಕೋಗಿ ನಮ್ಮನ್ನೆಲ್ಲ ಕೊಲ್ತೀಯ, ಎಲ್ಲಿದೆ ಸಿಂಹಳ ದ್ವೀಪ, ಅಲ್ಲಿ ಹೋಗೋದು ಸುಮ್ಮನೆನಾ, ನಮಗೆ ಸಾಧ್ಯ ಇಲ್ಲಮ್ಮ, ನೂರು ಸ ಯೋಜನ ವಿಸ್ತಾರ ವಿಸ್ತಾರಣವಾದಂತಹ ಸಮುದ್ರವನ್ನು ದಾಟಬೇಕು, ಇದು ಆಗದೆ ಇರ್ತಕ್ಕಂಥ ಕೆಲಸ, ನಾವು ಸಮರ್ಥರಲ್ಲ, ದಯಮಾಡಿ ನಮಗೆ ಹೇಳಬೇಡಿ ಅಂತ ಹೇಳಿ ಆ ಮಕ್ಕಳು ಹೇಳ್ಬಿಡ್ತಾರೆ. ತಂದೆ ತನ್ನ ಮಕ್ಕಳ ಮಾತುಗಳನ್ನ ಕೇಳ್ತಾನೆ. ಇನ್ನು ಈ ಮಕ್ಕಳಿಂದ ಪ್ರಯೋಜನ ಇಲ್ಲ, ಪ್ರಯತ್ನವನ್ನು ಮಾಡದೆ ಆಲಸ್ಯವನ್ನು ತೋರ್ತಿರ್ತಕ್ಕಂಥ ಈ ಮಕ್ಕಳು ಮಕ್ಕಳ ವಿಷಯದಲ್ಲಿ ನಮಗೆ ಒಲವು ಬೇಡ, ಏಳು ಮಕ್ಕಳಿದ್ರು ನಾನು ಅಪುತ್ರನಾಗಿದ್ದೀನಿ ಅಪ್ಪ, ನೀವು ಯಾರೂ ಹೋಗಬೇಡಿ, ನಾನು ಹೋಗ್ತೀನಿ, ನನ್ನ ಮಗಳ ಜವಾಬ್ದಾರಿ ನಿಮ್ಗೆ ಯಾರಿಗೂ ಕೊಡೋದಿಲ್ಲ, ನಾನು ಅವಳನ್ನ ಹೆತ್ತಿದ್ದೀನಿ, ಹಾಗಾಗಿ ನಾನೇ ಸಿಂಹಳ ದ್ವೀಪಕ್ಕೆ ಹೋಗ್ತೀನಿ, ನನ್ನ ಮಗಳ ಭವಿಷ್ಯ ಮಂಗಳಮಯವಾಗುವಂತೆ ನಾನು ಬೇಡ್ಕೊಳ್ತೀನಿ ಆಕೆಗೆ, ಅವಳನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಕ್ರುದ್ಧನಾಗಿ ಮಾತಾಡ್ತಾನೆ ತಂದೆ. ಆಗ ಕೊನೆ ಮಗನಾದಂತಹ ಶಿವಸ್ವಾಮಿ ಇರ್ತಾನೆ, ಅವನು ಹೇಳ್ತಾನೆ, ಅಮ್ ಅಪ್ಪ ಕ್ಷಮಿಸು, ನಮ್ಮನ್ನು ಶಾ ಶಪಿಸಬೇಡ, ತಂದೆ ತಾಯಿಗಳ ಶಾಪಕ್ಕೆ ಯಾವತ್ತೂ ಗುರಿಯಾಗಬಾರ್ದು ನಾವು, ನಾನು ಸಿಂಹಳ ದ್ವೀಪಕ್ಕೆ ಹೋಗ್ತೀನಿ, ನನ್ನ ತಂಗಿಯನ್ನು
ತಂಗಿಯನ್ನು ಕರ್ಕೊಂಡು ತಾಯಿಯ ವಚನವನ್ನು ನಾನು ಪಾಲಿಸ್ತೀನಿ, ನನ್ನ ಭಗಿನಿಯ ಸೌಭಾಗ್ಯವನ್ನು ಕೂಡ ನಾನು ವಾಪಸ್ ತರ್ತೀನಿ ಅಂತ ಹೇಳಿ ತನ್ನ ತಂಗಿಯನ್ನು ಕರ್ಕೊಂಡು ಸಿಂಹಳ ದ್ವೀಪಕ್ಕೆ ಹೊರಟ್ಬಿಡ್ತಾನೆ. ಸಮುದ್ರದ ದಡಕ್ಕೆ ಬರ್ತಾನೆ. ಅಲ್ಲಿ ಸಮುದ್ರವನ್ನು ದಾಟಬೇಕಾಗತ್ತೆ. ಅಲ್ಲಿ ಒಂದು ವಟವೃಕ್ಷ ಇರುತ್ತೆ. ಅದು ದೊಡ್ಡ ವಿಶಾಲವಾಗಿರ್ತಕ್ಕಂಥ ದೊಡ್ಡ ವಟವೃಕ್ಷ. ಅದರ ಪೊಟರೆಯೊಳಗೆ ಹದ್ದಿನ ಮರಿಗಳು ಇರ್ತವೆ. ಅವು ತುಂಬ ಹಸಿದಿರ್ತವೆ. ಅವುಗಳಿಗೆ ಆಹಾರವನ್ನು ನೀಡ್ತಾನೆ ಇವನು ಶಿವಸ್ವಾಮಿ. ಅವುಗಳೊಂದಿಗೆ ಮಾತನಾಡ್ತಾನೆ, ನಾನು ಸಮುದ್ರವನ್ನು ದಾಟಬೇಕು ಪಕ್ಷಿಗಳೇ, ಅದಕ್ಕೇನಾದರೂ ಒಂದು ಉಪಾಯ ಇದ್ದರೆ ದಯಮಾಡಿ ನನಗೆ ಹೇಳಿ ಅಂತ ಕೇಳ್ತಾನೆ. ಪಾಪ ಹದ್ದಿನ ಮಗಳು ಇನ್ನ ಪುಟ್ಟ ಕಂದ ಮಗಳು, ಬೆಳಕನ್ನೇ ಕಂಡರಿ ಕಂಡಿರಲ್ಲ ಅವು, ಅಂತ ಪುಟ್ಟ ಮಕ್ಕಳು. ಅವು ಹೇಳ್ತವೆ, ನಮ್ಮ ತಾಯಿ ಬರೋ ತನಕ ನೀವು ಕಾಯಿರಿ, ನಮ್ಮ ತಾಯಿ ಏನಾದ್ರು ಆ ಮಕ್ಕಳು ಸುಮ್ಮನೆ ಕೂತಿರ್ತವೆ.
ಉಪಾಯ ಮಾಡ್ತಾಳೆ ಅಂತ ಹೇಳಿ
ನಾಲ್ಕು ದಿನ ಕಳೆಯುತ್ತೆ. ನಂತರ ತಾಯಿ ಹದ್ದು ಅಲ್ಲಿಗೆ ಬರುತ್ತೆ. ಮಕ್ಕಳಿಗಾಗಿ ಆಹಾರವನ್ನ ಅದು ಮಕ್ಕಳಿಗೆ ಕೊಡುತ್ತೆ.
ತಂದಿರತ್ತೆ. ಪಾಪ
ನಾಲ್ಕು ದಿನ ಆಗಿದೆ, ಮಕ್ಕಳು ಆಹಾರ ಸೇವಿಸಿಲ್ಲ, ಹೊಟ್ಟೆ ಹಸ್ಕೊಂಡಿದ್ದಾವೆ ಅಂತ ಹೇಳಿ ಪಾಪ ಮಕ್ಕಳ ಹತ್ರ ಬಂದು ಕೊಟ್ಟಾಗ ಮಕ್ಕಳು ಹೇಳ್ತವೆ, ಅಮ್ಮ ಬೇಡ ನಮ್ಗೆ ಆಹಾರ ಅಂತ. ಅದಕ್ಕೆ ನಾಲ್ಕು ದಿನಗಳಾಗಿದೆ, ಯಾಕಪ್ಪ ಹಸ್ವಾಗಿಲ್ವಾ ಅಂತ ಕೇಳಿದಾಗ, ನನ್ನ ಮೇಲೆ ಕೋಪ ನಿಮ್ಗೆ
ಬಂದಿದ್ಯಾ ಅಂತ ಕೇಳ್ತಾಳೆ ಕೇಳುತ್ತೆ ಹದ್ದು. ಆಗ
ಅಮ್ಮ ನಿನ್ ಮೇಲೆ ನಮ್ಗೆ ಯಾಕೆ ಕೋಪ, ಇಲ್ಲ, ಇಲ್ಲಿ ಒಬ್ರು ಬಂದಿದ್ದಾರಮ್ಮ, ಅವ್ರು ನಮ್ಗೆ ಹಸ್ ಹಸಿವು ನಮ್ಗೆ ಆಗದೆ ಇರೋ ಹಾಗೆ
ಆಹಾರವನ್ನ ಕೊಟ್ಟಿದ್ದಾರೆ,
ತುಂಬಾ ರುಚಿಯಾದ ಆಹಾರವನ್ನ ಕೊಟ್ಟಿದ್ದೀವಿ ಕೊಟ್ಟಿದ್ದಾರೆ, ನಾವು ಊಟ ಮಾಡಿದ್ದೀವಿ,
ಅಮ್ಮ ಅವರಿಗೆ ಏನೋ ಸಹಾಯ ಬೇಕಂತೆ ದಯಮಾಡಿ ಮಾಡುಮ್ಮ ಅಂತ. ಕರುಣಾಮೂರ್ತಿಗಳಮ್ಮ ಅವರು, ನಮ್ಮ ಹಸಿವನ್ನು ಹಿಂಗಿಸಿದವರು, ಹಾಗಾಗಿ ನೀನು ಅವರ ಅಪೇಕ್ಷೆಯನ್ನ ನೀನು ಈಡೇರಿಸಿ ಕೊಡು ತಾಯಿ ಕೊಡು ಅಂತ ಹೇಳಿ ತಾಯಿ ಹದ್ದುಗೆ ಹೇಳುತ್ತೆ ಮಕ್ಕಳು.
ಮಕ್ಕಳ ಮಾತನ್ನ ಕೇಳಿದಂತಹ ತಾಯಿ ಹದ್ದು ಆ ಮನುಷ್ಯರ ಹತ್ತಿರ ಬಂದು
ಮೆದುವಾಗಿ ಮಾತಾಡುತ್ತೆ. ನಿಮ್ಮ ಅಭಿಷ್ಟ ಏನೆಂದು ನನಗೆ ತಿಳ್ಕೊಂಡಿದೆ, ಬ ತಿಳಿದಿದೆ, ಬನ್ನಿ ನಾನು ನಿಮಗೆ ಯೋಗ್ಯವಾದ ಆಹಾರವನ್ನು ಒದಗಿಸಿ ಕೊಡ್ತೀನಿ, ಅದನ್ನು ನೀವು ತಿಂದು ನಮ್ಮನ್ನು ಅನುಗ್ರಹಿಸಿ ನಿಮಗೆ ನಾನು ಸಹಾಯ ಮಾಡ್ತೀನಿ. ಏನೂ ಅರಿಯದ ನನ್ನ ಮಕ್ಕಳ ಹೊಟ್ಟೆಯನ್ನು ತುಂಬಿಸಿದ್ದೀರಾ, ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯೋದಿಲ್ಲ, ನಿಮಗೆ ನಾನು ಪ್ರತ್ಯುಪಕಾರ ಮಾಡ್ತೇನೆ ಅಂತ ಹೇಳಿ ಬೆಳಗ್ಗೆ ಆ ಸಮುದ್ರವನ್ನು ದಾಟಿಸುತ್ತೆ. ಇಬ್ಬರನ್ನು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಲೀಲಾಜಾಲವಾಗಿ ಆ ಸಮುದ್ರವನ್ನು ದಾಟಿಸುತ್ತೆ. ಸಮುದ್ರವನ್ನೇನೋ ದಾಟ್ತಾರೆ. ಅಲ್ಲಿಂದ ಸಿಂಹಳ ದ್ವೀಪಕ್ಕೆ ಬರ್ತಾರೆ. ಅಲ್ಲಿ ತುಂಬ ಕಷ್ಟಪಟ್ಟೆ ಬರ್ತಾರೆ ಪಾಪ. ಅಲ್ಲಿ ಸೋಮೆಯ ಮನೆಯನ್ನು ಹುಡುಕ್ತಾರೆ. ಅವರ ಮನೆ ಮನೆ ಮುಂದೆ ಬಂದು ನಿಂತ್ಕೊಳ್ತಾರೆ. ಅವರು ಒಳಗೆ ಹೋಗಲ್ಲ, ಸೋಮೆಯ ಮನೆ ಮುಂದೆ ಹೋಗೋದಿಲ್ಲ. ಪ್ರತಿನಿತ್ಯವೂ ಸಾಯಂಕಾಲದ ನಂತರ ಅವರು ಸೋಮೆಯ ಮನೆ ಮುಂದೆ ಕಸವನ್ನು ಬಳಿರ್ತಿರ್ತಾರೆ, ತಳಿ ಹಾಕಿ ರಂಗವಲ್ಲಿಯನ್ನು ಹಾಕ್ತಾ ಇರ್ತಾರೆ.
ಪ್ರತಿನಿತ್ಯವೂ ಸೋಮೆಯ ಮನೆಯ ಅಂಗಳವನ್ನು ಸ್ವಚ್ಛ ಮಾಡ್ತಿರ್ತಾರೆ. ಹೀಗೆ ತುಂಬ ದಿನ ಕಳೆಯುತ್ತೆ. ಈ ಸೋಮೆಗೆ ಚಿಂತೆ ಆಗತ್ತೆ, ನಾನು ಏಳುವಷ್ಟರಲ್ಲಿ ಯಾರು ನನ್ನ ಅಂಗಳವನ್ನು ಸ್ವಚ್ಛ ಮಾಡ್ತಿದ್ದಾರೆ, ನಾನು ಇದನ್ನು ತಿಳ್ಕೋಬೇಕು ಅಂತ ಹೇಳಿ ಒಂದು ದಿನ ರಾತ್ರಿ ಎಚ್ಚರವಾಗಿಯೇ ಕೂತಿದ್ದು ಬರುವರು ಯಾರು ಅಂತ ಹೇಳಿ ಪರೀಕ್ಷೆ ಮಾಡಲಿಕ್ಕೆ ಆಚೆ ಕಡೆ ಕೂತಿರ್ತಾಳೆ. ರಾತ್ರಿ ಕಳೀತಿದ್ದಂತೆ ಇಬ್ಬರು ಬ್ರಾಹ್ಮಣರು ಅಂದರೆ ಶಿವಸ್ವಾಮಿ ಮತ್ತು ಗುಣವತಿಯರು ಬಂದು ಆ ಮನೆಯ ಮುಂದೆ ಕಸವನ್ನು ಬಳಿಯಲು ಸಿದ್ಧರಾಗ್ತಾರೆ. ಸೋಮೆಗೆ ಆಶ್ಚರ್ಯ ಆಗತ್ತೆ. ಹತ್ತಿರ ಹೋಗಿ ವಿಚಾರಿಸ್ತಾಳೆ, ನೀವು ಯಾರು, ಏನು ಮಾಡ್ತಿದ್ದೀರಿ ಅಂತ ಕೇಳಿದಾಗ, ನಾವು ಅಣ್ಣ ತಂಗಿ, ನಾವು ಶಿವಸ್ವಾಮಿ ಮತ್ತು ಗುಣವತಿ ಅಂತ ಹೇಳಿ ನಾವು ಬ್ರಾಹ್ಮಣರು, ಹನ್ನೆರಡು ತಿಂಗಳು ತನಕ ನಿನ್ನ ಮನೆ ಮುಂದೆ ನಾವು ಅಂಗಳವನ್ನು ಗುಡಿಸ್ತೇವೆ, ಗುಡಿ ದೇವಸ್ಥಾನದಂತಿರ್ತಕ್ಕಂಥ ಈ ನಿನ್ನ ಮನೆ, ಈ ಸೇವೆಯನ್ನು ನಾವು ಮಾಡ್ತೀವಿ, ನೀವು ನಮಗೆ ಅನು ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾರೆ. ಅದಕ್ಕೆ ಸೋಮೆ ಹೇಳ್ತಾಳೆ, ಅಯ್ಯೋ ಅಯ್ಯೋ ಏನು ನನ್ನ ಗತಿ, ಯಾರು ಬ್ರಾಹ್ಮಣರು ನನ್ನನ್ನು ಸೇವೆ ಮಾಡೋದೆ, ನನ್ನ ಸೇವೆಯನ್ನು ಮಾಡೋದು ನೀವು, ಈ ಪಾಪದಿಂದ ನನಗೆ ಯಾವ ಗತಿ ಕಾದಿದೆಯೋ ಏನೋ, ದಯಮಾಡಿ ನೀವು ಬ್ರಾಹ್ಮಣರಾಗಿದ್ಕೊಂಡು ಈ ವಿಪರೀತ ಕಾರ್ಯವನ್ನು ಮಾಡಬೇಡಿ, ದಯಮಾಡಿ ಇಲ್ಲಿಗೆ ನಿಲ್ಲಿಸಿ, ನಾನು ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ ಕೇಳ್ತಾಳೆ. ಆಗ ಶಿವಸ್ವಾಮಿ ಹೇಳ್ತಾನೆ, ಅಮ್ಮ ಸೋಮ, ಇವಳು ನನ್ನ ತಂಗಿ ಗುಣವತಿ, ಇವಳು ಪ್ರಾರಬ್ಧ ಕರ್ಮದಿಂದ ವಿವಾಹ ದಿನವೇ ವಿವ ವಿಧವೆ ಆಗ್ತಾಳೆ ಅಂತ ಹೇಳಿ ಒಬ್ಬ ಬ್ರಾಹ್ಮಣರು ಹೇಳಿದ್ರು. ನಿನ್ನ ಸಾನ್ನಿಧ್ಯದಿಂದ ಇವಳ ವೈಧವ್ಯ ಪರಿಹಾರ ಆಗುತ್ತಂತೆ. ಈ ವಿಷಯವನ್ನು ಬ್ರಾಹ್ಮಣರು ನಮಗೆ ತಿಳಿಸಿದ್ದಾರೆ, ನಿನ್ನಿಂದಲೇ ಪರಿಹಾರ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ನಿಮ್ಮ ಸೇವೆಯನ್ನು ಮಾಡ್ತಿದ್ದೇವೆ, ನೀನು ನಮಗೆ ಸಹಾಯವನ್ನು ಮಾಡಬೇಕು ಅಂತ ಕೇಳ್ತಾನೆ. ಆಗ ಸೋಮ ಹೇಳ್ತಾಳೆ, ಬ್ರಾಹ್ಮಣರೇ, ಇನ್ನು ಮುಂದೆ ತಾವು ದಯಮಾಡಿ ಈ ಕಾರ್ಯವನ್ನು ಮಾಡಬೇಡಿ, ನಾನು ನಿಮ್ಮ ಮನೆಗೆ ಬಂದೇ ಬರ್ತೇನೆ ಅಂತ ಹೇಳಿ ಮನೆಯೊಳಗೆ ಹೋಗ್ತಾಳೆ. ಮನೆಯೊಳಗೆ ಹೋದ ನಂತರ ಸೊಸೆಯರಿಗೆ ಹೇಳ್ತಾಳೆ, ನಾನು ಸ್ವಲ್ಪ ದಿವ ದಿವಸ ಸಿಂಹಳದಲ್ಲಿ ಇರೋದಿಲ್ಲ, ನಾನು ಬರುವ ತನಕ ಮನೆಯಲ್ಲಿ ಆಗು ಹೋಗುಗಳನ್ನು ನೀವು ಗಮನಿಸ್ಕೊಳ್ಳಿ, ನಾನು ಇಲ್ಲದಿರುವಾಗ ಯಾರೇ ಮೃತರಾದರೂ ನಾನು ಬರುವ ತನಕ ಈ ದೇಹವನ್ನು ಕಾಪಾಡ್ಕೋಬೇಕು, ಯಾರ ಮಾತಿನಿಂದಲೂ ಇವರ ದೇಹವನ್ನು ದಹನ ಮಾಡಬೇಡಿ ಅಂತ ಹೇಳಿ ಸೋಮೆ ಬ್ರಾಹ್ಮಣನ ಮನೆಗೆ ಹಿಂತಿರುಗ್ತಾಳೆ. ಅಣ್ಣ ತಂಗಿಯರ ಜೊತೆ ಆಕಾಶ ಮಾರ್ಗದಿಂದ ಸಮುದ್ರವನ್ನು ದಾಟ್ತಾಳೆ, ಕಾಂಚೀಪುರಕ್ಕೆ ಬರ್ತಾಳೆ. ಸೋಮ ಮನೆಗೆ ಬಂದಿರತಕ್ಕಂಥದ್ದನ್ನು ನೋಡಿ ಧನವತಿ ಅವಳಿಗೆ ಯೋಗ್ಯವಾದ ಪೂಜೆಯನ್ನು ಮಾಡಿ ಆದರವನ್ನು ಮಾಡ್ತಾಳೆ. ಮತ್ತು ಶಿವಸ್ವಾಮಿ ತನ್ನ ತಂಗಿಗೆ ಯೋಗ್ಯನಾದಂತಹ ರುದ್ರಶರ್ಮ ಅಂತ ಹೇಳಿ ಒಬ್ಬ ಬ್ರಾಹ್ಮಣನನ್ನು ಕರ್ಕೊಂಡು ಬಂದು ವಿವಾಹವನ್ನು ನಿಶ್ಚಯ ಮಾಡ್ತಾನೆ. ನಂತರ ಸೋಮೆಯ ಸಾನ್ನಿಧ್ಯದಲ್ಲೇ ಗುಣವತಿ ಮತ್ತು ರುದ್ರಶರ್ಮರ ವಿವಾಹವನ್ನು ಮಾಡ್ತಾರೆ. ಶುಭ ಲಗ್ನದಲ್ಲಿ ಸುನಕ್ಷತ್ರದಲ್ಲಿ ದೇವಸ್ವಾಮಿ ಗುಣವತಿಯರು ತಮ್ಮ ಮಗಳನ್ನು ರುದ್ರಶರ್ಮರಿಗೆ ಧಾರೆ ಎರೆದು ಕೊಡ್ತಾರೆ. ವಿವಾಹ ಕರ್ಮ ಮುಗೀತಿದೆ, ಅಗ್ನಿಯಲ್ಲಿ ಹೋಮ ಸಂಪನ್ನವಾಗ್ತಿದೆ, ಸಪ್ತಪದಿಯನ್ನು ದಂ ದಂಪತಿಗಳು ತುಳಿತಿದ್ದಾರೆ. ಅಷ್ಟರಲ್ಲಿ ರುದ್ರಶರ್ಮ ಮೃತನಾಗ್ತಾನೆ. ಅದನ್ನು ಕಂಡಂತಹ ಬಾಂಧವರೆಲ್ಲ ಶೋಕ ಮಾಡ್ತಾರೆ. ನಂತರ ಸೋಮೆಯು ತಾನು ಮಾಡಿದ somavathi amavasye ವ್ರತದ ಪುಣ್ಯವನ್ನು ಸಂಕಲ್ಪಪೂರ್ವಕವಾಗಿ ಗುಣವತಿಗೆ ದಾನವನ್ನು ಮಾಡ್ತಾಳೆ. ಕೂಡಲೇ ರುದ್ರಶರ್ಮ ಬದುಕ್ತಾನೆ, ಕಣ್ಗಳನ್ನು ತೆಗಿತಾನೆ. ಮಲಗಿದವರು ಹೇಗೆ ಎದ್ರೆ ಆಕಳಿಸಿ ನಿದ್ರೆಯಿಂದ ಎದ್ದೆ ಎದ್ದ ಹಾಗಿರ್ತಾರೆ, ಆ ರೀತಿಯಾಗಿ ಅವನು ಎದ್ದೇಳ್ತಾನೆ.
ಮತ್ತು ಸೋ ಸೋಮೆಯ ಸೋಮೆಯು ನೀಡಿದಿರ್ತಕ್ಕಂಥ ವ್ರತದ ಪ್ರಭಾವದಿಂದ ಗುಣವತಿ ಮತ್ತು ರುದ್ರಶರ್ಮರ ವಿವಾಹ ಸಾಂಗವಾಗಿ ಸಂಪನ್ನವಾಗುತ್ತೆ. ಎಲ್ಲರೂ ಕೂಡ ಆಶ್ಚರ್ಯ ಆಶ್ಚರ್ಯಚಕಿತರಾಗ್ತಾರೆ. ತಮ್ಮ ವೈಭವಕ್ಕೆ ಅನುಗುಣವಾಗಿ ಸೋಮೆಯನ್ನು ಪೂಜೆ ಮಾಡ್ತಾರೆ, ಅವಳನ್ನು ಸಂತೋಷಪಡಿಸ್ತಾರೆ ಮತ್ತು ಅವಳನ್ನು ಬೀಳ್ಕೊಡ್ತಾರೆ. ಧನವತಿ ತನ್ನ ಮನೆಗೆ ಧನವತಿಗೆ ತನ್ನ ಮನೆಗೆ ಬರುವಂತೆ ಆಮಂತ್ರಣವನ್ನು ಕೂಡ ಸೋಮೆ ಕೊಟ್ಬಿಟ್ಟು ತಾನು ಸಿಂಹಳಕ್ಕೆ ಪ್ರಯಾಣ ಮಾಡ್ತಾಳೆ. ಆಗ ಭೀಷ್ಮಾಚಾರ್ಯರು ದುರ್ಯೋ ಯುಧಿಷ್ಠಿರನಿಗೆ ಹೇಳ್ತಾರೆ, ಈ ವೃತ್ತಾಂತವನ್ನು ಕೇಳಿ ಯಾರಿಗೆ ತಾನೇ ಕುತೂಹಲವಾಗೋದಿಲ್ಲ? ಯಾವುದೋ ಸಿಂಹಳ ದ್ವೀಪದಲ್ಲಿರುವ ರಜಕೀಯ ವೃತ್ತಿಯನ್ನು ಮಾಡಿಕೊಂಡು ವ್ರತದ ಪ್ರಭಾವ ಎಷ್ಟೆಂದು ತಿಳಿದವನು ಆಶ್ಚರ್ಯಕ್ಕೆ ಗುರಿಯಾಗ್ತಾನೆ. ಅಂದರೆ ಇದು ಆಶ್ಚರ್ಯ ಪಡ್ತಕ್ಕಂಥದ್ದೇ. ಅವಳು ಯಾವುದೋ ರಜಕೀಯ ವೃತ್ತಿ ಮಾಡ್ತಾ ಇರ್ತಕ್ಕಂಥ ಸೋಮೆ ಎಷ್ಟು ಪುಣ್ಯವನ್ನು, ಅಂದರೆ ವೈಧವ್ಯವನ್ನು ನಾಶ ಮಾಡ್ತಕ್ಕಂಥ ಪುಣ್ಯ ಗಳಿಸಿದಾಳೆ ಅಂದರೆ ಈ ವ್ರತ ಯಾವುದು, ಇದನ್ನು ತಿಳ್ಕೊಳ್ಳೇಬೇಕು ಅಂತ ಎಲ್ರಿಗೂ ಆಶ್ಚರ್ಯ ಆಗೋದು ಸಹಜ. ಇಂತಹ ಸಂದರ್ಭದಲ್ಲಿ ಈ ಕಡೆ ಸೋಮೆಯ ಮನೆಯಲ್ಲಿ ತನ್ನ ಹಿರಿಯ ಮಗ ಮತ್ತು ತನ್ನ ಪತಿ ಮತ್ತು ಅಳಿಯ ಮೂವರ ಮರಣ ಸಂಭವ ಆಗುತ್ತೆ. ಸೋಮೆ ಹೋಗುವಾಗ ಹೇಳಿರ್ತಾಳೆ, ಈ ಶರೀರಗಳನ್ನು ದಹನ ಮಾಡದೆ ಕಾಪಾಡಿ ಅಂತ ಹೇಳಿ. ಅವರು ಹಾಗೆ ಕಾಪಾಡಿರ್ತಾರೆ. ಮನೆಯ ಲಕ್ಷ್ಮಿ ಮನೆ ಬಿಟ್ಟು ಹೊರಗಡೆ ಬಂದ ಮೇಲೆ ಆ ಲಕ್ಷ್ಮಿ ತಾಂಡವಾಳ್ತಾಳೆ. ಇದಕ್ಕೊಂದು ನಿದರ್ಶನ ಕೂಡ ಸೋಮೆಯ ಮನೆ ಆಗ್ತಾ ಇದೆ ನಮಗೆ. ಸೋಮೆಯ ಮನೆಗೆ ಬರುವಾಗ ಮತ್ತೊಂದು somavathi amavasye ಕೂಡ ಬಂದಿರುತ್ತೆ. ಈ ವ್ರತವನ್ನು ಮಾಡಬೇಕು ಅಂತ ಅವಳು ಸಂಕಲ್ಪವನ್ನು ಮಾರ್ಗ ಮಧ್ಯದಲ್ಲಿ ಮಾಡ್ಕೊಳ್ತಾಳೆ. ಬರುವಾಗ ಒಬ್ಬ ವೃದ್ಧ ಬ್ರಾಹ್ಮಣಿ ಬರ್ತಿರ್ತಾಳೆ. ತಲೆಯ ಮೇಲೆ ಒಂದು ಮೂಲಂಗಿ ಭಾರವನ್ನು ಹೊತ್ಕೊಂಡಿರ್ತಾಳೆ. ಅವಳು ಹೇಳ್ತಾಳೆ ಸೋಮೆಯ ಹತ್ರ ಬಂದು, ಅಮ್ಮ ನಾನು ತುಂಬ ಬಳಲಿದ್ದೀನಿ, ಈ ಭಾರವನ್ನು ಇಳಿಸು ಅಂತ ಹೇಳ್ತಾಳೆ. ಅವಳು ಹೇಳ್ತಾಳೆ, ತಾಯಿ ಇವತ್ತು somavathi amavasye, ನಾನು ಇವತ್ತು ವಾಸುದೇವನ ಆರಾಧನೆಯನ್ನು ಮಾಡಬೇಕು. ನಾನು ಪ್ರತಿ ಸಲದಂತೆ ಈ ಬಾರಿಯೂ ವ್ರತವನ್ನು ಮಾಡ್ತಾ ಇದ್ದೀನಿ. ನಿನ್ನ ತಲೆಯ ಮೇಲಿರ್ತಕ್ಕಂಥ ಈ ಅಶುದ್ಧ ವಸ್ತುಗಳನ್ನು ನಾನು ಮುಟ್ಟೋಲ್ಲ ತಾಯಿ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ನಕ್ಕು ಹೇಳ್ತಾಳೆ, ಈ ವ್ರತದಿಂದ ಏನು ಪ್ರಯೋಜನ? ನೀನು ನಿನ್ನವ್ರನ್ನ ಬಿಟ್ಟು ಯಾರನ್ನೋ ರಕ್ಷಿಸಲು ಹೋಗಿದ್ಯಾ, ಇಲ್ಲಿ ನಿನ್ನವರು ನಿನ್ನಿಂದ ದೂರ ಆಗಿದ್ದಾರೆ, ಇದರಿಂದ ಏನು ಪ್ರಯೋಜನ ಅಂದಾಗ ಅವಳ ಮಾತನ್ನು ಕೇಳಿ ಸೋಮೆ ಹೇಳ್ತಾಳೆ, ನಾನು ಹೆದರೋದಿಲ್ಲ ಬೆದರೋದಿಲ್ಲ, ನಾನು ಧೈರ್ಯವಾಗೇ ಇರ್ತೀನಿ. ನೀನು ಹಿರಿಯಳು, ಈ ರೀತಿಯಾಗಿ ಮಾತಾಡಬೇಡ. ಭಗವಂತ ಶ್ರೀಹರಿ ಕರುಣಾಸಾಗರ, ಇನ್ನೊಬ್ಬರ ದುಃಖವನ್ನು ಪರಿಹಾರ ಯಾರು ಮಾಡಲು ಪ್ರಯತ್ನ ಪಡ್ತಾರೋ ಅಂಥವ್ರನ್ನ ಭಗವಂತ ಯಾವಾಗಲೂ ಕಾಪಾಡ್ತಾನೆ. ಈ ವಿಷಯದಲ್ಲಿ ನನಗೆ ಸರ್ವಥಾ ಸಂದೇಹ ಇಲ್ಲ. ಹಾಗಾಗಿ ಈ ವ್ರತವನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮತ್ತೊಬ್ಬ ಬ್ರಾಹ್ಮಣಿ ಬರ್ತಾಳೆ. ಅವಳು ಹತ್ತಿಯ ಭಾರವನ್ನು ತಲೆ ಮೇಲೆ ಹೊತ್ಕೊಂಡಿರ್ತಾಳೆ. ಅವಳು ಕೂಡ ಇಳಿಸು ಅಂತ ಕೇಳ್ತಾಳೆ. ಅವಳು ಹೇಳ್ತಾಳೆ, ಇವತ್ತು ನಾನು ಹತ್ತಿ ಬಾ ಹತ್ತಿಯನ್ನು ಮುಟ್ಟೋದಿಲ್ಲ, ನನ್ನನ್ನು ಕ್ಷಮಿಸು ಅಂತ ಹೇಳಿ ಅವಳು ಕಂಗಾಲಾಗದೆ ಭಗವಂತನನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ಅಶ್ವತ್ಥ ವೃಕ್ಷದ ಹತ್ರ ಹೋಗ್ತಾಳೆ. ಅಲ್ಲೇ ಇದ್ದಂತಹ ನದಿಯಲ್ಲಿ ಸ್ನಾನವನ್ನು ಮಾಡ್ತಾಳೆ. ಸಕ್ಕರೆಯನ್ನು ಅಶ್ವತ್ಥ ಅಶ್ವ ಅಶ್ವತ್ಥ ವೃಕ್ಷದ ಅಂತರ್ಯಾಮಿಯಾದಂತಹ ಪರಮಾತ್ಮನಿಗೆ ನಿವೇದನೆ ಮಾಡ್ತಾಳೆ. ಸಕ್ಕರೆಯನ್ನು ಕೈಯಲ್ಲಿ ಹಿಡ್ಕೊಂಡು ನೂರ ಎಂಟು ಪ್ರದಕ್ಷಿಣೆಯನ್ನು ಮಾಡ್ತಾಳೆ. ಸೋಮವತಿ ವ್ರತವನ್ನು ಸಾಂಗವಾಗಿ ನೆರವೇರಿಸ್ತಾಳೆ. ಈ ವ್ರತದ ಪ್ರಭಾವದಿಂದ ಮಗ, ಪತಿ, ಅಳಿಯ ಎಲ್ಲರೂ ಕೂಡ ಬದುಕ್ತಾರೆ. ಅವರ ಮನೆ ಸದಾ ಸಂಪತ್ತಿನಿಂದ ವಿರಾಜಿಸುತ್ತೆ. ಅತುಲಿತವಾದಂತಹ ಐಶ್ವರ್ಯವನ್ನು, ಸುಖವನ್ನು ಅವರು ಪಡೆದು ಕೃತಾರ್ಥರಾಗ್ತಾರೆ. ಅತ್ತೆಯ ಈ ಪ್ರಭಾವಕ್ಕೆ ಸೊಸೆಯರು ಆಶ್ಚರ್ಯಚಕಿತರಾಗಿ ಅತ್ತೆ ಹತ್ರ ಬಂದು ಕೇಳ್ತಾರೆ, ಅಮ್ಮ, ಮೃತರಾದವರು ಮತ್ತೆ ಬದುಕಿದ್ದಾರೆ, ನಮಗೆ ತುಂಬ ಆಶ್ಚರ್ಯ ಆಗ್ತಾಯಿದೆ, ಈ ವಿಷ ಈ ವಿಷಯವನ್ನು ನಮಗೆ ವಿಸ್ತಾರವಾಗಿ ಹೇಳು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಆಗ ಸೋಮೆ ಹೇಳ್ತಾಳೆ, ಗುಣ ಗುಣವತಿಗೆ ನಾನು ಸೋಮವತಿ ಅಮಾವಾಸ್ಯೆಯ ಪುಣ್ಯವನ್ನು ನೀಡಿದೆ, ಅವಳ ಜೀವನ ಹಸನಾಗುವಂತೆ ಮಾಡಿದೆ. ನನ್ನ ಪ್ರಾಚೀನ ಕರ್ಮದಂತೆ ಮಗನನ್ನು, ಪತಿಯನ್ನು, ಅಳಿಯನನ್ನು ಕಳೆದುಕೊಂಡೆ. ಮತ್ತೆ ಈ ವ್ರತದ ಪ್ರಭಾವದಿಂದಲೇ ಎಲ್ಲರನ್ನೂ ಮತ್ತೆ ಬದುಕಿಸ್ಕೊಂಡಿದ್ದೀನಿ. ಈ ವ್ರತ ಮಾಡುವಾಗ ನಾನು ಮೂಲಂಗಿಯನ್ನಾಗಲಿ ಅಥವಾ ಹತ್ತಿಯನ್ನಾಗಲಿ ಸ್ಪರ್ಶ ಮಾಡಲಿಲ್ಲ. ವಿದ್ಯುಕ್ತವಾದ ನಿಯಮಗಳನ್ನು ಪಾಲ್ ಪಾಲಿಸುತ್ತಾ ಈ ವ್ರತವನ್ನು ನಾನು ಮಾಡಿದೆ. ಇದರಿಂದಲೇ ನಮ್ಮ ಮನೆಯಲ್ಲಿ ಈ ವಿಧವಾದ ಸಂಪತ್ತು ತಾಂಡವಾಳ್ತಾ ಇದೆ. ನೀವೆಲ್ಲರೂ ಕೂಡ ಈ ವ್ರತವನ್ನು ವಿಧಿಗೆ ಅನುಗುಣವಾಗಿ ಆಚರಣೆ ಮಾಡಿ. ಇದರಿಂದ ವೈಧವ್ಯವೂ ಪ್ರಾಪ್ತವಾಗುವುದಿಲ್ಲ, ಸೌಭಾಗ್ಯ ಅಭಿವೃದ್ಧಿ ಆಗತ್ತೆ. ಈ ವ್ರತವನ್ನು ಮಾಡ್ತಕ್ಕಂಥವರು ವಿಪನ್ನರಾದರೆ ಪರಮಾತ್ಮನ ಅನುಗ್ರಹದಿಂದ ಉನ್ನತವಾದ ಕುಲದಲ್ಲಿ ಜನಿಸ್ತಾರೆ. ಈ ವ್ರತದ ಪ್ರಭಾವದಿಂದ ಉನ್ನತರಾಗ್ತಾರೆ, ಚಿರಾಯುಗಳಾಗ್ತಾರೆ ಅಂತ ಸೊಸೆಯರಿಗೆ ಹೇಳ್ತಾಳೆ. ಅತ್ತೆಯ ಉಪದೇಶದ ಉಪದೇಶದಂತೆ somavathi amavasye ವ್ರತವನ್ನು ಸೊಸೆಯರು ಕೂಡ ಆಚರಣೆ ಮಾಡಿ ವಿವಿಧ ಭೋಗಭಾಗ್ಯಗಳನ್ನು ಅನುಭವಿಸಿ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಸುಖವಾಗಿ ಇರ್ತಾರೆ. ನಂತರ ವಿಷ್ಣು ಲೋಕವನ್ನು ಕೂಡ ಅವರು ಸೇರ್ತಾರೆ. ಇಷ್ಟು ಹೇಳಿ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಹೇಳ್ತಾನೆ, ಧರ್ಮರಾಜ, ಇದು somavathi amavasye, ಈ ವ್ರತದ ಕತೆ ಇದು, ಈ ಮಹಿಮೆ ಇಷ್ಟಿದೆ, ನೀನು ಮೇಲಾಗಿ ವಿಷ್ಣು ಭಕ್ತ, ಹೀಗಾಗಿ ನೀನು ಈ ವ್ರತದ ನಿನಗೆ ನಾನು ಈ ವ್ರತದ ಉಪದೇಶವನ್ನು ಮಾಡಿದ್ದೇನೆ. ಸೋಮವತಿ ಅಮಾವಾಸ್ಯೆಯ ವ್ರತದ ಪ್ರಭಾವದಿಂದ ವೈಧವ್ಯವೇ ದೂರವಾಗಿದೆ. ಇನ್ನೂ ಈ ವ್ರತವನ್ನು ನೀನು ಮಾಡು, ಉತ್ತರೆಯ ಗರ್ಭದಲ್ಲಿರ್ತಕ್ಕಂಥ ಜೀವ ಬದುಕುತ್ತಾನೆ ಮತ್ತು ಚಿರಂಜೀವಿಯಾಗಿ ಬಾಳ್ತಾನೆ ಅಂತ ಹೇಳಿ ಭೀಷ್ಮಾಚಾರ್ಯರು ಹೇಳ್ತಾರೆ. ಆಗ ಧರ್ಮರಾಜ ಹೇಳ್ತಾನೆ, ಪಿತಾಮಹರೇ, ಈ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು ಅದನ್ನು ನನಗೆ ವಿಸ್ತಾರವಾಗಿ ಉಪದೇಶಿಸಿ. ಪುರುಷರು ಸ್ತ್ರೀಯರು ಯಾರು ಈ ವ್ರತವನ್ನು ಮಾಡಬೇಕು ಹೇಳಿರಿ ಅಂತ ಧರ್ಮರಾಜರು ಭೀಷ್ಮಾಚಾರ್ಯರನ್ನು ಕೇಳ್ತಾರೆ. ಆಗ ಭೀಷ್ಮಾಚಾರ್ಯರು ಹೇಳ್ತಾರೆ, ಅಮಾವಾಸ್ಯೆಯ ತಿಥಿ ಸೋಮವಾರದೊಂದಿಗೆ ಕೂಡಿದಾಗ somavathi amavasye ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಅವತ್ತು ಈ ವ್ರತವನ್ನು ಪಾಲಿಸಬೇಕು. ಇದು ಪುಣ್ಯತಮವಾದಂತಹ ಕಾಲ, ದೇವತೆಗಳಿಗೂ ದುರ್ಲಭವಾದಂತಹ ಕಾಲ. ಈ ದಿನ ಪ್ರಾತಃ ಕಾಲದಲ್ಲಿ ಏಳಬೇಕು. ಸ್ತ್ರೀಯರು ಪವಿತ್ರವಾದ ಜಲಾಶಯದಲ್ಲಿ ಸ್ನಾನವನ್ನು ಮಾಡಬೇಕು. ಮೌನದಿಂದ ದೇವರನ್ನು ಪೂಜೆ ಮಾಡಬೇಕು. ಪರಿಶುದ್ಧವಾದಂತಹ ರೇಷ್ಮೆ ವಸ್ತ್ರವನ್ನು ಧರಿಸಬೇಕು. ಅಶ್ವತ್ಥ ವೃಕ್ಷದ ಸಮೀಪ ಹೋಗಬೇಕು. ಅಶ್ವತ್ಥ ವೃಕ್ಷ ಇಲ್ಲದಿದ್ದರೆ ಶಾಲಿಗ್ರಾಮ ಶಿಲಾದ ಹತ್ತಿರ ದೇವರನ್ನ ಪೂಜೆ ಮಾಡಬೇಕು. ಸ್ತ್ರೀಯರು ಶಾಲಿಗ್ರಾಮ ಶಿಲಾವನ್ನು ಮುಟ್ಟಿ ಪೂಜೆ ಮಾಡಬಾರ್ದು, ಆದರೆ ಅದರ ಸನ್ನಿಧಾನದಲ್ಲಿ ಪೂಜೆಯನ್ನು ಮಾಡಬಹುದು.
ವ್ಯಕ್ತಾವ್ಯಕ್ತಸ್ವರೂಪಾಯ ಸೃಷ್ಟಿ ಸ್ಥಿತ್ಯಂತಕಾರಿಣೇ ಆದಿಮಧ್ಯಾಂತಹೀನಾಯ ವಿಷ್ಣುವೇ ತೇ ನಮೋ ನಮಃ. ಪರಮಾತ್ಮ ಅವ್ಯಕ್ತ ಸ್ವಭಾವದವ, ಯಾರ ಕಣ್ಣಿಗೂ ಕಾಣುವುದಿಲ್ಲ. ಆದರೆ ತನ್ನ ಅನುಗ್ರಹ ಯಾರಲ್ಲಿದೆಯೋ ಅಂತಹ ಭಕ್ತರಿಗೆ ತಾನು ಕಾಣಿಸಿಕೊಳ್ತಾನೆ. ಹೀಗಾಗಿ ದೇವರು ವ್ಯಕ್ತಾವ್ಯಕ್ತ, ಸೃಷ್ಟಿ ಸ್ಥಿತಿ ಸಂಹಾರಾದಿ ಕಾರ್ಯಗಳನ್ನು ಮಾಡುವ ದೊರೆ. ತನಗೆ ಮಾತ್ರ ಹುಟ್ಟು ಇಲ್ಲ, ಮರಣ ಇಲ್ಲ ಅಂತ ವಿಷ್ಣುವಿಗೆ ಆದರಪೂರ್ವಕವಾಗಿ ನಮಸ್ಕಾರಗಳು ಅಂತ ಹೇಳಿ ನಾವು ಈ ರೀತಿಯ ಶ್ಲೋಕವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕು. ಅಶ್ವರ ಅಶ್ವತ್ಥ ವೃಕ್ಷದಲ್ಲಿ ವಿಷ್ಣುವನ್ನು ಪೂಜಿಸಬೇಕು. ಪೀತವಸ್ತ್ರ, ಫಲಗಳು, ಹೂಗಳು, ಭಕ್ಷ್ಯಭೋಜ್ಯಗಳು ಇವುಗಳಿಂದ ಜನಾರ್ದನನ ಪೂಜೆ ಮಾಡಬೇಕು. ನಂತರ ನೂರೆಂಟು ಪ್ರದಕ್ಷಿಣೆಗಳನ್ನು ಮಾಡಬೇಕು. ಕೈಯಲ್ಲಿ ಮುತ್ತು, ಬಂಗಾರ, ಬೆಳ್ಳಿ, ಮಣಿ, ಕಂಚಿನ ಪಾತ್ರೆ ಅಥವಾ ತಾಮ್ರದ ಪಾತ್ರೆಗಳಿಂದ ಖಾದ್ಯ ಪದಾರ್ಥಗಳನ್ನು ಕೈಯಲ್ಲಿ ಹಿಡ್ಕೊಂಡು ಅಶ್ವತ್ಥ ವೃಕ್ಷಕ್ಕೆ ನೂರ ಎಂಟು ಪ್ರದಕ್ಷಿಣೆಗಳನ್ನು ಮಾಡಬೇಕು. ಮತ್ತು ಆ ವಸ್ತುಗಳನ್ನು ಬ್ರಾಹ್ಮಣರಿಗೆ ಅಥವಾ ಮುತ್ತೈದೆಯರಿಗೆ ದಾನವನ್ನು ಮಾಡಬೇಕು. ಯಥಾಶಕ್ತಿ ದಕ್ಷಿಣೆಯೊಂದಿಗೆ ದಾನವನ್ನು ಮಾಡಿ ಬ್ರಾಹ್ಮಣರಿಗೆ ಭೋಜನವನ್ನು ಕೂಡ ಮಾಡಿಸಬೇಕು. ಆ ದಿನ ಉಪ್ಪಿಲ್ಲದ ಭೋಜನವನ್ನು ಸ್ತ್ರೀಯರು ಮಾಡಬೇಕು. ಈ ರೀತಿಯಾಗಿ ಈ ವ್ರತವನ್ನು ಮಾಡುವುದರಿಂದ ಎಲ್ಲ ಅಭೀಷ್ಟಗಳು ಪೂರ್ಣವಾಗತ್ತೆ ಅಂತ ಹೇಳಿ ಧರ್ಮರಾಜನಿಗೆ ಭೀಷ್ಮಾಚಾರ್ಯರು ಹೇಳ್ತಾರೆ. ಈ ವ್ರತದ ಪ್ರಭಾವ ಮತ್ತು ಪ್ರಕಾರಗಳನ್ನು ನಿನಗೆ ತಿಳಿಸಿದ್ದೀನಿ. ದ್ರೌಪದಿ ಮತ್ತು ಸುಭದ್ರೆಯರಿಂದ ಈ ವ್ರತವನ್ನು ಮಾಡಿಸು. ಈ ವ್ರತದ ಸ್ವಾಮಿಯಾದ ಜನಾರ್ದನನ ಅನುಗ್ರಹದಿಂದ ಉತ್ತರೆಯ ಗರ್ಭಕ್ಕೆ ಯಾವುದೇ ಚ್ಯುತಿ ಆಗೋದಿಲ್ಲ. ಚಿರಂಜೀವಿಯಾದ ಸಂತಾನ ನಿನಗೆ ಭಗವಂತ ಸಂಪನ್ನ ಮಾಡಿಕೊಡ್ತಾನೆ ಅಂತ ಹೇಳ್ತಾರೆ. ಆಗ ಧರ್ಮರಾಜ ಮತ್ತೆ ಕೇಳ್ತಾನೆ, ಅಪ್ ಪಿತಾಮಹರೇ, ವೈಭವ ಇಲ್ಲದೆ ಇರ್ತಕ್ಕಂಥವರು, ಐಶ್ವರ್ಯ ಇಲ್ಲದೆ ಇರ್ತಕ್ಕಂಥವರು, ಬಂಗಾರ ಮತ್ತು ವಸ್ತುಗಳನ್ನು ದಾನ ಮಾಡಲು ಅಶಕ್ಯರಾಗಿರ್ತಕ್ಕಂಥವರು ಈ ವ್ರತವನ್ನು ಹೇಗೆ ಮಾಡಬೇಕು? ಅವರು ಹೇಗೆ ಈ ಪುಣ್ಯ ಈ ಪುಣ್ಯದ ಪೂರ್ಣವಾದ ಫಲವನ್ನು ಪಡೆಯುತ್ತಾರೆ ಅಂತ ಕೇಳ್ತಾನೆ ಆ ಕೇಳ್ತಾರೆ. ಆಗ ದರಿದ್ರರು ಕೂಡ ಈ ವ್ರತವನ್ನು ತಮ್ಮ ವೈಭವಕ್ಕೆ ಅನುಗುಣವಾಗಿ ಮಾಡಬೇಕು. ಹಣ್ಣನ್ನು, ಹೂವನ್ನು ಅಥವಾ ತಿನ್ನುವ ವಸ್ತುವನ್ನು ಅಥವಾ ಯಾವುದಾದ್ರೂ ಆಭರಣಗಳನ್ನು ಕೈಯಲ್ಲಿ ಹಿಡ್ಕೊಂಡು ಅಶ್ವತ್ಥ ವೃಕ್ಷಕ್ಕೆ ನೂರ ಎಂಟು ಪ್ರದಕ್ಷಿಣೆಗಳನ್ನು ಮಾಡಬೇಕು. ಆ ವಸ್ತುವನ್ನು ದಾನ ಮಾಡಬೇಕು. ಅವರು ಕೂಡ ಈ ವ್ರತದ ಪೂರ್ಣವಾದ ಫಲವನ್ನು ಪಡಿತಾರೆ ಅಂತ ಹೇಳ್ತಾರೆ. ರಜಕಿಯಾದಂತಹ ಸೋಮೆಯು ಕೂಡ ಈ ವ್ರತದ ಪ್ರಭಾವದಿಂದ ಅತುಲಿತವಾದ ಐಶ್ವರ್ಯದಿಂದ ಸಮಾಯುಕ್ತಳಾಗ್ತಾಳೆ, ಧರ್ಮ ಸಂಪನ್ನಳಾಗ್ತಾಳೆ. ಅಂದ ಮೇಲೆ ಈ ವ್ರತದ ಪ್ರಭಾವ ಎಷ್ಟೆಂದು ವರ್ಣಿಸುವುದು ಯಾರಿಗೂ ಸಾಧ್ಯ ಇಲ್ಲ. ಯಾರು ಈ ವ್ರತವನ್ನು ಮಾಡ್ತಾರೋ, ಈ ವ್ರತವನ್ನು ನೋಡ್ತಾರೋ ಅವರು ನಿಖಿಲ ಪಾಪಗಳನ್ನು ಪರಿಹರಿಸಿಕೊಳ್ತಾರೆ. ಪ್ರಾರಬ್ಧ ಕರ್ಮ ನಷ್ಟವಾದ ಮೇಲೆ ಮುಕ್ತರಾಗಿ ವಿಷ್ಣುಪುರದಲ್ಲೇ ಚಿರಕಾಲ ನೆಲೆಸ್ತಾರೆ, ಮುಕ್ತರಾಗಿ ಸುಖಿಸ್ತಾರೆ ಅಂತ ಹೇಳಿ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಹೇಳ್ತಾರೆ.
ಎಷ್ಟು ಸುಂದರವಾದಂತಹ ಕತೆ ಮತ್ತು ವ್ರತ ಕೂಡ ಅಷ್ಟು ಸುಂದರವಾಗಿದೆ. ಹಾಗಾಗಿ ಯ ಎಲ್ಲರೂ ಕೂಡ ಈ ವ್ರತವನ್ನು ಮಾಡಬಹುದು. ಸಂಕಲ್ಪವನ್ನು ಮಾಡ್ಕೊಂಡ್ಮೇಲೆ ವ್ರತವನ್ನು ಮಾಡಲೇಬೇಕಾಗತ್ತೆ. ಕೈಯಲ್ಲಿ ಏನಾದರೂ ಸರಿ, ಅವರು ಹೇಳಿದಂತೆ ಸಕ್ಕರೆಯನ್ನು ಕೂಡ ಹಿಡ್ಕೊಂಡು ನೂರ ಎಂಟು ಪ್ರದಕ್ಷಿಣೆಯನ್ನು ಮಾಡಿ ಯಾರಿಗಾದರೂ ದಕ್ಷಿಣೆ ಸಮೇತ ದಾನವನ್ನು ಕೊಡುವುದು ಈ ವ್ರತದ ನಿಯಮ. ಇವತ್ತು somavathi amavasye ಇರೋದ್ರಿಂದ ಈ ಇರುವ ಸಾಧ್ಯವಾದರೆ ಈ ವ್ರತವನ್ನು ಮಾಡಿ, ಇಲ್ಲದಿದ್ದರೆ ಈ ವ್ರತದ ಕಥೆಯನ್ನು ಕೇಳಿ ದೇವರಿಗೆ ನಮಸ್ಕಾರವನ್ನು ಮಾಡುವುದರಿಂದ ಕೂಡ ಇದರ ಪುಣ್ಯ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಮನೆಯಲ್ಲೇ ಒಂದು ಅಶ್ವತ್ಥ ವೃಕ್ಷದ ಫೋಟೋ ಇದ್ದರೆ ಅದನ್ನು ಇಟ್ಕೊಂಡು ಅದಕ್ಕೆ ನೂರ ಎಂಟು ನಮಸ್ಕಾರವನ್ನು ಮಾಡಿ ಕೈಯಲ್ಲಿ ಏನಾದರೂ ಇಟ್ಕೊಂಡು ಅದನ್ನು ದಾನವನ್ನು ಮಾಡ್ಬೋದು. ಹಣ್ಣು, ಹೂವು, ಸಕ್ಕರೆ ಈ ರೀತಿ ಯಾವುದಾದ್ರೂ ಇಟ್ಕೊಂಡು ನಮಸ್ಕಾರ ಮಾಡಿ ದಾನವನ್ನು ಮಾಡಿ. ಮತ್ತು ಆ ದಿನ ಯಾರು ಈ ವ್ರತವನ್ನು ಮಾಡ್ತಾರೆ ಉಪ್ಪಿಲ್ಲದ ಊಟವನ್ನು ಮಾಡಬೇಕು. ವ್ರತ ತುಂಬ ಸರಳವಾಗಿದೆ, ಆದರೆ ವಿಧಿಯ ನಿಯಮಕ್ಕೆ ಕರೆಕ್ಟಾಗಿ ಸರಿಯಾದ ರೀತಿಯಲ್ಲೇ ವ್ರತವನ್ನು ಮಾಡಬೇಕು. ಇಲ್ಲಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ತಿಳಿಸಿರ್ತಕ್ಕಂಥ ಈ ಸೋಮವತಿ ಅಮಾವಾಸ್ಯೆ ಕತೆ ಸಮಾಪ್ತವಾಯಿತು. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.